ನನ್ನ ದಾರಿ ನಿಮಗೆ ಕಂಫರ್ಟ್ ಅಂತ ಅನ್ನಿಸ್ತೇ ಇರ್ಬೋದು, ಅನ್ನಿಸ್ಲೂಬೋದು. ಹಾಗಾದರೆ ಈ ಬೋರ್ಡಿನ ಮೂಲ ರಹಸ್ಯ ಏನು? ನಾಳೆ ನಮ್ಮ ಮುಖಂಡರೇನೋ ಮಾಡ್ತಾರೇನೋ ಹುಚ್ಚು ಭ್ರಮೆ. ಯಾರ್ಯಾರ ಜಾಗದಲ್ಲಿ ಯಾರು ಕಷ್ಟಪಡ್ತಾರೆ ಅವರೇ ಓನರು. ಯಾರೋ ಹಾಡಿದ್ದನ್ನು ರಂಜಿಸುವುದೊಂದು ಜ್ಞಾನ, ತಾನೇ ಹಾಡಿ ಅನುಭವದಲ್ಲಿ ಇಳಿಯುವುದು ಇನ್ನೊಂದು ಜ್ಞಾನ. ತಾನೇ ಸಂಗೀತವನ್ನು ರಚಿಸಿ ಆನಂದಿಸ್ತಾನಲ್ಲ, ಅದು ನಿಜವಾದ ಬೋಧ. ಅದಕ್ಕೆ ಹೇಳಿ ನಮ್ಮ ಹತ್ರ ಧ್ಯಾನ ಕಲೀಲಿಕ್ಕೆ ಬರ್ತಾ ಹೇಳು, ನಾವು ಯಾರ ಮೂಲಕ ಕಲ್ತವರಲ್ಲ, ನೀವು ನೀವಾಗೆ ನಿಮ್ಮ ದಾರಿ ಹುಡ್ಕೊಳ್ಳಿ. ನನ್ನ ದಾರಿ ನಿಮಗೆ ಕಂಫರ್ಟ್ ಅಂತ ಅನ್ನಿಸ್ತೇ ಇರ್ಬೋದು, ಅನ್ನಿಸ್ಲೂಬೋದು. ಮತ್ತು ನೀವು ನಾವಿಬ್ಬರು ಕೊಲ್ಯೂಷನಿಗೆ ಬೀಳೋದೇ ಬೇಡ. ಒಂದು ಮಿತ್ರ ಆಗ್ತೀವಿ, ಇಲ್ಲ ಶತ್ರು ಆಗ್ತೀವಿ, ಈ ಸಮಸ್ಯೆ ಯಾಕೆ? ನನ್ನ ದಾರಿ ನನಗೆ, ನಿನ್ನ ದಾರಿ ನಿಂಗೆ. ಹೋಗುವ ಒಟ್ಟಿಗೆ ಮಧ್ಯದಲ್ಲೆಲ್ಲರೂ ಹಸಿವಾದರೆ ನನ್ನ ಹತ್ರ ಊಟ ಇದ್ದರೆ ನಿನಗೆ ಕೊಡ್ತೀನಿ, ನಿನ್ನ ಹತ್ರ ಇದ್ದರೆ ಕೊಟ್ಟರೆ ಸಂತೋಷ, ಕೊಡದಿದ್ರೂ ಏನೂ ಬೇಜಾರಿಲ್ಲ ನನ್ನ ಕಡೆಯಿಂದ. ಮುಗೀತು. ಅಹಿಂಸಾ ಪರಮೋ ಧರ್ಮ. ಇದನ್ನು ಮಾಡಬಹುದಲ್ಲ. ಇಡೀ ಧರ್ಮವನ್ನು ಪ್ರಚಾರ ಮಾಡೋರು ಇನ್ನೊಂದು ಧರ್ಮವನ್ನು ತುಚ್ಛ ಮಾಡದೆ ನಿಮ್ಮ ಸ್ವಧರ್ಮದಲ್ಲಿರೋ ಹೊಸ ಹೊಸ ಚಿಂತನೆಯನ್ನು ಜಗತ್ತಿಗೆ ತಿಳಿಸ್ತಾ ಹೋದರೆ ಎಲ್ಲಿ ಧರ್ಮದ ಗಲಾಟೆ ಆಗ್ತದೆ? ಧರ್ಮದ ಮರ್ಮವನ್ನು ತಿಳಿದೆ ಕರ್ಮವನ್ನು ತಿಳಿಯದೆ ಶುರು ಮಾಡಿದ್ದೀವಿ ನಮ್ಮದು ಹೋರಾಟ. ಏನಿದ್ರೆ ಧರ್ಮ ಜಾಗೃತಿ, ಇವನೇ ಜಾಗೃತ ಆಗಿಲ್ಲ, ಧರ್ಮ ಜಾಗೃತ ಆಗೋದೇ ಅಲ್ವಾ? ನಾವೇ ಜಾಗೃತ ಆಗದೆ ಚಿಂತನೆ ಇಲ್ಲದೆ ಧರ್ಮ ಜಾಗೃತ ಆಗೋದು ಹೇಗೆ? ಹಾಗಾದರೆ ಈ ಬೋರ್ಡಿನ ಮೂಲ ರಹಸ್ಯ ಏನು? ಧರ್ಮದ ಮೇಲಿನ ಒಂದು ಮೋಹ, ಇನ್ನೊಂದು ಜಾತಿಯ ಮೇಲಿನ ಇನ್ನೊಂದು ಮೋಹ, ಮೂರನೇದು ಓಟು. ಆ ಓಟಿಗೆ ಹಿಂದೆ ಸಿಗೋ ನೋಟು. ಅವನು ಧಾರ್ಮಿಕ ಮುಖಂಡ, ಮಾಡಿದ್ಯಾರು? ಎಲೆಕ್ಷನ್ ಅವರಿಗೆ. ಯಾಕೆ? ಈ ಧರ್ಮದ ಓಟು ನಮಗೆ ಫಿಕ್ಸು ಅಂತ ಗೊತ್ತವರಿಗೆ. ಬಲಿಪಶು ಆಗಿದ್ಯಾರು? ಪಾಪ ಈಗ ಈಗಲೂ ಕಣ್ಣು ಬಿಡ್ತಿರೋ ಯೂತ್ಸು, ಕಾಲೇಜ್ ಹುಡುಗರು. ಕಳ್ಳತನ ಮಾಡಿದ್ದು ಸ್ಟ್ರೈಕ್, ಕಳ್ಳತನದಿಂದ ಹೊರಗೆ ಬಂದರೂ ಸ್ಟ್ರೈಕ್, ಕಳ್ಳನ್ನು ಬಿಡಿಸಿದ್ರು ಸ್ಟ್ರೈಕ್, ಕಳ್ಳನ್ನು ಬಿಡದಿದ್ದರೂ ಸ್ಟ್ರೈಕ್. ನಮ್ಮ ಭಾರತವನ್ನು ನುಚ್ಚು ನೂರು ಮಾಡ್ತಾ ಇರೋದು ಈ ಮೆಂಟ್ಯಾಲಿಟಿಗಳು. ಇದಕ್ಕೆ ಹಣದ ಆಸೆ, ಏನೋ ಒಂದು ಸೇಫ್ಟಿ, ನಾಳೆ ನಮ್ಮ ಮುಖಂಡರೇನೋ ಮಾಡ್ತಾರೇನೋ ಹುಚ್ಚು ಭ್ರಮೆ, ಇದರ ಹಿಂದೆ ಬಾವುಟ ಹೊರಟು ಹೊರಟ ಯೂತ್ಸಿನ ಅವಸ್ಥೆ. ಇದನ್ನು ಹಣೆ ಬರ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಇದೊಂದು ಅವರ ಏನು ಹೇಳೋದು ಅನಿವಾರ್ಯತೆಯೋ ಅಥವಾ ನಿಸ್ಸಹಾಯಕ ಪರಿಸ್ಥಿತಿ ಅಲ್ವಾ? ಹ್ಞೂ I T ಹುಡುಗರಿಗೆ ಯಾಕೆ ಎರಡು ಸಾವಿರ ರೂಪಾಯಿ ಕೊಟ್ಟು ಓಟ್ ಹಾಕಿ ಅಂತ ಹೇಳೋದಿಲ್ಲ ಯಾರು? ಅವರು ವಾಪಸ್ ಕೊಡ್ತಾರೆ, ಅಣ್ಣ ಎಂಬತ್ತು ಸಾವಿರ ನನಗೆ ಬರುತ್ತೆ, ತಗ ಎರಡು ಸಾವಿರ ಇಂಟ್ರೆಸ್ಟು, ನೀನು ಸರಿ ಇದ್ದವನಿಗೆ ಓಟ್ ಹಾಕು. ಕಿಸಾನ್ ಕಿ ಕಿಸ್ಮತ್ ಬದಲೇವಾಲ ಭಾರತ್ ಕೋ ಚಾಹಿಯೆ.
ಹಾಗೆ ತಲೆ ಇದ್ದು ಬದುಕಿದರೆ ಅವ ಒಳ್ಳೆಯ ಪ್ರಧಾನಿ. ಈಗ ನಮಗೆ ನರೇಂದ್ರ ಮೋದಿ ಎಷ್ಟ ಒಳ್ಳೆಯ ಪ್ರಧಾನಿ ಸಿಕ್ಕಿದ್ದಾರೆ, ಅವರು ಕೆಲಸ ಮಾಡ್ತಾ ಇದ್ದಾರೆ. ಬೇರೆ ಪಕ್ಷದಲ್ಲೂ ಒಳ್ಳೆಯ ಪ್ರಧಾನಿಗಳಿದ್ದರು. ದೇವೇಗೌಡರು ಬಂದಾಗ ರೈತರ ಸಾಲ ಎಲ್ಲ ಒಂದು ತಕ್ಕ ಮಟ್ಟಿಗೆ ಜೆ ಡಿ ಎಸ್ ಇದ್ದಾಗ ಮನ್ನಾ ಆಯಿತು. ಎಷ್ಟೋ ಬಡ ರೈತರು ಬಚಾವಾದ್ರು ಅವತ್ತು. ಈ ಸರ್ಕಾರವೂ ಮಾಡ್ತಿದೆ. ಇಂದಿರಾ ಗಾಂಧಿ ಬಂದಾಗ ಉಳುವವನೇ ಒಡೆಯ ಅಂಥೇಳಿ ಅವಳನ್ನೆಲ್ಲ ಬಿಡಿಸಿದ್ಲು ಪಾಪ. ಮೊದಲು ಇವರು ನಾಲ್ಕು ಕಾಸಿಗೆ ದುಡಿಬೇಕಿತ್ತು, ಕತ್ತೆ ದುಡ್ದಾಗೆ ಅವ್ರೇನು ಕೊಡ್ತಾರೆ ಅದು ತಗೊಳ್ಬೇಕಿತ್ತು. ಇಂದಿರಾ ಗಾಂಧಿ ಬಂದು ಒಂದು ರಿಫಾರ್ಮೇಷನ್ ಇಟ್ಟರು, ಉಳುವವನೇ ಒಡೆಯ, ಯಾರ್ಯಾರ ಜಾಗದಲ್ಲಿ ಯಾರು ಕಷ್ಟಪಡ್ತಾರೆ ಅವರೇ ಓನರು. ಹ್ಞೂ ಇದಿಷ್ಟು ಮ್ಯಾಟರು. ದೇಶ ಬದಲಾಗಲಿಕ್ಕೆ, ದ್ವೇಷ ಹೋಗಲಿಕ್ಕೆ ಒಂದೇ ಒಂದು ದಾರಿ, ಅಲ್ಲಲ್ಲಿ ಇಂಥ ಚಿಂತನಾ ಸಭೆಗಳಾಗಬೇಕು, ಅಲ್ಲಿ ಸರಿ ಗೊತ್ತಿರೋ ಧರ್ಮಗುರುಗಳು ಸೇರಬೇಕು, ಒಳ್ಳೆಯ ರಾಜಕಾರಣಿಗಳು ಸೇರಬೇಕು, ಯೂತ್ಸ್ ಸೇರಬೇಕು, ಮಕ್ಕಳನ್ನು ಚೆನ್ನಾಗಿ ಬೆಳೆಸಬೇಕು ಅಂತ ಪ್ರೀತಿ ಇರೋ ಮಾಸ್ಟರ್ಗಳು ಟೀಚರ್ಗಳು ಸೇರಬೇಕು. ಇಷ್ಟು ಜನ ಸೇರಿ ಸಭೆ ಆದರೆ, ಬಸವಣ್ಣ ಹೇಳಿದ ಅನುಭವ ಮಂಟಪ ಅಲ್ಲಲ್ಲಿ ಆದರೆ ಊರು ಸರಿ ಹೋಗ್ತದೆ. ಅದಕ್ಕೆ ಬಸವನ ದಾರಿ ಒಂದೇ ದಾರಿ. ಅದಕ್ಕೆ ಬಸವಣ್ಣ ಬುದ್ಧ ಎಲ್ಲ ಹೇಳಿದಾನಲ್ಲ, ಬುದ್ಧಂ ಶರಣಂ ಗಚ್ಚಾಮಿ. ಬುದ್ಧ ಅಂದ್ರೇನು? ಬುದ್ಧ ಅಂದರೆ ರೂಪ ಅಲ್ಲ, ಬುದ್ಧ ಅಂದರೆ ಕಾನ್ಷಿಯಸ್ ಅಂತ, ಬುದ್ಧಿ ಇದ್ದವನು. ಬಿದ್ದವ ಬುದ್ಧ ಆದವ, ಇದೆರಡು ತಲೆಯಲ್ಲಿರಬೇಕು. ಆದರೆ ಈಗ ಅದನ್ನು ಒಂದು ಜಾತಿ ಮಾಡಲಿಕ್ಕೆ ಹೊರಟಿದ್ದೀನಿ. ಬುದ್ಧ ರಿಫಾರ್ಮರ್, ಅವನ ಜಾತಿಗೆ ಸಂಬಂಧಪಟ್ಟವನಲ್ಲ. ಬಸವಣ್ಣ ರಿಫಾರ್ಮರ್, ಜಾತಿಗೆ ಸಂಬಂಧಪಟ್ಟವನಲ್ಲ. ಶಂಕರಾಚಾರ್ಯ ವೇದದಲ್ಲಿ ರಿಫಾರ್ಮರ್, ಜಾತಿಗೆ ಸಂಬಂಧಪಟ್ಟವರಲ್ಲ. ರಾಮಾನುಜ ಭಕ್ತಿಯಲ್ಲಿ ರಿಫಾರ್ಮರ್, ಸಮಾನತೆಯ ರಿಫಾರ್ಮರ್, ಜಾತಿಗೆ ಸಂಬಂಧಪಟ್ಟವರಲ್ಲ. ಮಧ್ವಾಚಾರ್ಯರು ಜಾತಿಗೆ ಸಂಬಂಧಪಟ್ಟವರಲ್ಲ. ನಾವು ಅದನ್ನು ಪಂಗಡ ಮಾಡ್ಕೊಂಡಿದ್ದು ನಾವೇ. Jesus reformer, Paigambar reformer, Lenin reformer. ಯಾವುದು ಹಾಳಾಗಿತ್ತು ಅದನ್ನು ಮತ್ತೆ ಫಾರ್ಮ್ ಮಾಡುವುದೇ ರಿಫಾರ್ಮರ್. ಅದನ್ನೇ ರೆವಲ್ಯೂಷನ್, ಎವಲ್ಯೂಷನನ್ನು ರೀ ರೆವಲ್ಯೂಷನ್. ಈ ರೆವಲ್ಯೂಷನ್ಗಳು ಒಳಗೂ ಹೊರಗೂ ಆಗಬೇಕು. ಯೂತ್ಸಲ್ಲಾದರೆ ಬೇಗ ಸರಿ ಹೋಗ್ತದೆ ಎಲ್ಲ ದೇಶಗಳು.